ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಪುತ್ತೂರು, ನಗರಸಭೆ ಪುತ್ತೂರು, ಸಾರ್ವಜನಿಕ ಆರೋಗ್ಯ ಆಸ್ಪತ್ರೆ ಪುತ್ತೂರು ಮತ್ತು ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಪುತ್ತೂರು ಸಹಯೋಗದಲ್ಲಿ ರಾಷ್ಟ್ರೀಯ ಬಾಯಿಯ ಆರೋಗ್ಯ ಕಾರ್ಯಕ್ರಮದಡಿ ನಗರಸಭಾ ಪೌರ ಕಾರ್ಮಿಕರಿಗೆ ತಂಬಾಕು ಸೇವನೆಯ ದುಷ್ಪರಿಣಾಮ ಮಾಹಿತಿ ಹಾಗೂ ಬಾಯಿ ಆರೋಗ್ಯ ಸ್ಕ್ರೀನಿಂಗ್ ಕಾರ್ಯಕ್ರಮವನ್ನು ನಗರಸಭೆ ಸಭಾಂಗಣದಲ್ಲಿ ಆಯೋಜಿಸಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ದೀಪಕ್ ರೈ ಮಾತನಾಡಿ, ಇಂದು ಆರೋಗ್ಯ ರಕ್ಷಣೆಗೆ ಪ್ರತಿಯೊಬ್ಬರೂ ವಿಶೇಷ ಕಾಳಜಿ ವಹಿಸುವ ಅಗತ್ಯವಿದೆ. ತಂಬಾಕು ಸೇವನೆಯಿಂದ ಕ್ಯಾನ್ಸರ್ನಂತಹ ಮಾರಕ ಕಾಯಿಲೆಗಳು ಬರುತ್ತಿದೆ. ಮುಖ್ಯವಾಗಿ ಕಾರ್ಮಿಕರು ಇದರಿಂದ ದೂರವಿದ್ದು ಆರೋಗ್ಯವನ್ನ ಕಾಪಾಡಿಕೊಳ್ಬೇಕು. ತಂಬಾಕಿನಿಂದ ನಮ್ಮ ಬದುಕಿಗೆ ಸಂಕಷ್ಟ ಉಂಟಾಗ್ತದೆ ಎಂದರು. ನಗರಸಭಾ ಕಾರ್ಯಪಾಲಕ ಅಭಿಯಂತರ ಶಬರಿನಾಥ್ ಮಾತನಾಡಿ, ನಗರ ಆರೋಗ್ಯ ಕಾಪಾಡುವ ಪೌರ ಕಾರ್ಮಿಕರ ಆರೋಗ್ಯ ಕಾಳಜಿ ವಹಿಸುವಂತಹ ಜವಾಬ್ದಾರಿ ನಮಗೂ ಇದೆ. ಈ ನಿಟ್ಟಿನಲ್ಲಿ ಪೌರ ಕಾರ್ಮಿಕರಿಗೆ ಆರೋಗ್ಯ ಮಾಹಿತಿ ಹಾಗೂ ತಪಾಸಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು. ಸರ್ಕಾರಿ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಜಯದೀಪ, ಡಾಕ್ಟರ್ ಸುಷ್ಮಿತಾ, ನಗರಸಭೆಯ ಸಮುದಾಯ ಸಂಘಟಕ ಕರುಣಾಕರ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಅನಂತರ ಪಿಪಿಟಿ ಮೂಲಕ ಆರೋಗ್ಯ ಮಾಹಿತಿ, ಆರೋಗ್ಯ ತಪಾಸಣೆ ಕೂಡ ನಡೆಯಿತು. ಆರೋಗ್ಯ ಶಿಕ್ಷಣಾಧಿಕಾರಿ ಪದ್ಮಾವತಿ ಮೊದಲಾದವರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಸಿಬ್ಬಂದಿಗಳಿಗೂ ಹಾರ್ದಿಕ ಸ್ವಾಗತವನ್ನು ಬಯಸ್ತೇನೆ.
ದುಷ್ಪರಿಣಾಮ. ಯಾಕಂದ್ರೆ ಆ, ಹೊಗೆಬತ್ತಿ ಮಾತ್ರ ಅಲ್ಲ, ಆ, ಜಿಗಿಯುವಂಥ ಈ ತಂಬಾಕು ಕೂಡ ಬಾಯಲ್ಲಿ ಕ್ಯಾನ್ಸರ್ ಮತ್ತು ಇನ್ನಿತರ ಶ್ವಾಸ ಶ್ವಾಸಕೋಶದಲ್ಲಿ ಕೂಡ ಕ್ಯಾನ್ಸರ್ ಬರುವಂಥ ಸಾಧ್ಯತೆಗಳು ಕಂಡು ಬರ್ತದೆ. ಸೊ ಈ ನಿಟ್ಟಿನಲ್ಲಿ ಆ, ಈ ಒಂದು ದುಷ್ಪರಿಣಾಮಗಳನ್ನು ತಡೆಗಟ್ಟುವುದು ಮತ್ತು ತಂಬಾಕು ರಹಿತ ಸಮಾಜವನ್ನು ನಿರ್ಮಾಣ ಮಾಡಲು ಈ ಒಂದು ಕಾರ್ಯಕ್ರಮವನ್ನು ನಾವು ಏರ್ಪಾಡು ಮಾಡ್ತೀವಿ. ಹೆಚ್ಚಿನ ಮಾಹಿತಿಗೆ ನಮ್ಮ ವೈದ್ಯರಾದಂಥ ಡಾಕ್ಟರ್ ಜಯದೀಪ್ ಅವರು ಮಾಹಿತಿ ಕೊಡ್ತಾರೆ. ಪಿ ಪಿ ಟಿ ಪ್ರೆಸೆಂಟೇಷನ್ ಒಂದು ಐದು ನಿಮಿಷದಿದೆ. ಅದನ್ನು ಎಲ್ಲರೂ ತಾಳ್ಮೆಯಿಂದ ನೋಡಿ ಆ, ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಬೇಕು ಅಂತ ಹೇಳ್ತಾ ನನ್ನ
ಅದರ ಬೆನ್ನೆಲುಬಾಗಿ.
ಇದ್ದಾರೆ. ಹಾಗೆ ಅವರು ನಮ್ಮ ನಗರದ ಆರೋಗ್ಯನ ಹೇಗೆ ಕಾಪಾಡ್ತಾರೋ ಹಾಗೆ ನಾವು ಕೂಡ ಅವರ ಆರೋಗ್ಯವನ್ನು ಕಾಪಾಡಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಇಂದು ನಮ್ಮ ತಾಲೂಕು ವೈದ್ಯಾಧಿಕಾರಿ ನೇತೃತ್ವದಲ್ಲಿ ಮತ್ತು ಡಿಸ್ಟ್ರಿಕ್ಟ್ ತಾಲೂಕು ಹಾಸ್ಪಿಟಲ್ ಮತ್ತು ಪ್ರೈಮರಿ ಹೆಲ್ತ್ ಸೆಂಟರ್ ಇವರೆಲ್ಲ ಸಹಯೋಗದಲ್ಲಿ ನಾವು ಇಂದು ನಮ್ಮ ನಗರಸಭೆಯಲ್ಲಿ ನಾವು ನಮ್ಮ ಪೌರಕಾರ್ಮಿಕರಿಗೆ ನಾವು ಒಂದು ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಆ, ಈ ಕಾರ್ಯಕ್ರಮಕ್ಕೆ ನಮ್ಮ ಆರೋಗ್ಯ ಅಧಿಕಾರಿಗಳು ಆ, ನಮ್ಮ ಕಮಿಷನರ್ಗೆ ನಾವು ಕೋರ್ಕೊಂಡು ನಾವು ಈ ಪ್ರೋಗ್ರಾಮ್ ಮಾಡ್ತೀವಿ ಅಂತ ಕಮಿಷನರ್ಗೆ ಒಪ್ಕೊಂಡು ನಾವು ಈ ದಿನ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಬಹುಶಃ ಈ ನಮ್ಮ ಈ ಆ, ನಗರ ಸ್ವಚ್ಛತೆ ಮಾಡುವಂಥ ನಮ್ಮ ಆ, ಪೌರಕಾರ್ಮಿಕರಂತೆ ಅವರು ಪ್ರತಿ ಹಂತದಲ್ಲೂ ನಮ್ಮ ಈ ಕಸದೊಟ್ಟಿಗೆ ಇರೋದ್ರಿಂದ ಅವರಿಗೆ ಕೈಯಲ್ಲಿ ಇದಾಗೋದು ಮತ್ತೆ ಅವರಿಗೆ ಈ ಈ ಈ ಕೆಲಸದಲ್ಲಿ ತೊಡಗಿರೋದ್ರಿಂದ ಅವರು ಸ್ವಲ್ಪ ಹೆಚ್ಚಿನ ಈ ದುಷ್ಟ ಚಟಕ್ಕೆ ಒಳಗಾಗ್ತಾರೆ. ಒಂದು ಜರ್ದ ಆ, ತಂಬಾಕು ತಿನ್ನುವಂಥದ್ದು ಅಥವಾ ಕುಡಿಯುವಂಥದ್ದು, ಈ ಎಲ್ಲ ದುಷ್ಪರಿಣಾಮ ದುಷ್ಪರಿಣಾಮಗಳ ಬಗ್ಗೆ ನಮ್ಮ ಡಾಕ್ಟರ್ ಜಯದೀಪ್ ಅವರು ಕೂಡ ಈ ಬಗ್ಗೆ ಒಂದು ಪ್ರೆಸೆಂಟೇಷನ್ ಕೂಡ ಮಾಡ್ತಾರೆ. ಅವರಿಗೂ ಕೂಡ ನಾನು ಈ ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ನಾವು ಎಲ್ಲರೂ ನಮ್ಮ ಸಿಬ್ಬಂದಿಗಳಿದ್ದಾರೆ, ಹಾಗೆ ನಮ್ಮ ಪೌರಕಾರ್ಮಿಕರು ಎಲ್ಲರೂ ಈ ಕಾರ್ಯಕ್ರಮ ಸದುಪಯೋಗ ಸದುಪಯೋಗ ಪಡೆದುಕೊಳ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನು.